ಬೈಲಹೊಂಗಲ ತಾಲೂಕಿನ ಮರಕುಂಬಿ ಗ್ರಾಮದ ಬಾಯ್ಲರ್ ದುರಂತದ ವರದಿ ಆಧಾರದ ಮೇಲೆ ಯಾರ ಬೇಜವಾಬ್ದಾರಿ ಕಾರಣವಾಗಿದೆ ಎಂಬುದನ್ನು ನಿರ್ಧರಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಸ್ಪಿ ಕೆ ರಾಮರಾಜನ್ ತಿಳಿಸಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಟೆಕ್ನಿಕಲ್ ನುರಿತ ಸಿಬ್ಬಂದಿಯನ್ನ ನೇಮಕ ಮಾಡದೇ ಇದ್ದಲ್ಲಿ ಸಂಬಂಧಪಟ್ಟವರನ್ನ ಬಂಧಿಸಬೇಕಾದ ಪರಿಸ್ಥಿತಿ ಎದುರಾಗಲಿದೆ ಎಂದರು. ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ಸೇಫ್ಟಿ ಮ್ಯಾನೇಜರ್ ನೇಮಕ ಮಾಡಿಲ್ಲ ಎಂಬ ಆರೋಪಗಳು ಇದ್ದು, ಸೇಫ್ಟಿ ಮ್ಯಾನೇಜರ್ ಇದ್ದಾರಾ? ಇದ್ದರೆ ಯಾವಾಗ ನೇಮಕ ಮಾಡಲಾಗಿದೆ ಎಂಬುದರ ಬಗ್ಗೆ ಸಮಗ್ರ ಪರಿಶೀಲನೆ ನಡೆಯಲಿದೆ ಎಂದು ಹೇಳಿದರು. ಬಾಯ್ಲರ್ಗಳ ಉಸ್ತುವಾರಿ ಮತ್ತು ಸುರಕ್ಷತಾ ಕ್ರಮಗಳ ಮೇಲ್ವಿಚಾರಣೆ ಬಾಯ್ಲರ್ ಇನ್ಸ್ಪೆಕ್ಟರ್ ಅವರ ಜವಾಬ್ದಾರಿಯಾಗಿದೆ. ಅವಧಿ ಅವಧಿಗೆ ಪರಿಶೀಲನೆ ನಡೆಸದೇ ಇದ್ದರೆ ಅವರ ವಿರುದ್ಧವೂ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಸ್ಪಿ ರಾಮರಾಜನ್ ಎಚ್ಚರಿಕೆ ನೀಡಿದ್ದಾರೆ. ಡೀಟೇಲ್ ವರದಿ ಬಂದ ನಂತರ ಮಾತ್ರ ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ಈವರೆಗೂ ಯಾರನ್ನೂ ಬಂಧಿಸಿಲ್ಲ ಎಂದು ಸ್ಪಷ್ಟಪಡಿಸಿದರು. ಕಾರ್ಮಿಕರಿಗೆ ಅಗತ್ಯವಾದ ಎಲ್ಲಾ ಸುರಕ್ಷತಾ ಸೌಲಭ್ಯಗಳನ್ನು ಸರಿಯಾದ ರೀತಿಯಲ್ಲಿ ಒದಗಿಸಿದ್ದರೆ ಯಾವುದೇ ದುರಂತ ಸಂಭವಿಸುವುದಿಲ್ಲ. ಸೌಲಭ್ಯಗಳನ್ನು ನೀಡದೇ ಇದ್ದರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ. ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿದ್ರೂ ನಿರ್ಲಕ್ಷ್ಯ ತೋರಿದ್ದಾರೆ. ಸೇಫ್ಟಿ ಮ್ಯಾನೇಜರ್ ಸೇರಿದಂತೆ ಘಟನೆಗೆ ಕಾರಣರಾಗುವವರ ಮೇಲೆ ಕಠಿಣ ಕ್ರಮ ಜರುಗಲಿದೆ ಎಂದು ಎಸ್ಪಿ ತಿಳಿಸಿದ್ದಾರೆ.
ಯಾರು ಇಂಡ ಬಾಯ್ಲರ್ಸ್ ಇನ್ಸ್ಪೆಕ್ಟರ್ ಅಂದರೆ ಒಬ್ಬರು ಇದ್ದಾರೆ. ಸೊ ಅವರು ಒಂದು ಮತ್ತು ಲೇಬರ್ ಆ್ಯಕ್ಟ್ ಪ್ರಕಾರ ಅವರು ಬಂದಿದ್ದಾರೆ. ಸೊ ಅವರು ಬಂದು ಈಗ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡಬೇಕು. ಸೊ ಇನ್ಸ್ಪೆಕ್ಷನ್ ರಿಪೋರ್ಟ್ ಬಂದಾದ್ಮೇಲೆ ಬೇಜವಾಬ್ದಾರಿತನ, ಯಾರು ಅಪಾಯಿಂಟ್ ಮಾಡಿಲ್ಲ, ಟೆಕ್ನಿಕಲಿ ಸೌಂಡ್ ಇರುವವರು ಅಲ್ಲಿ ಹಾಕಿಲ್ಲ ಅಂದರೆ ಅದನ್ನು ಅರೆಸ್ಟ್ ಮಾಡಬೇಕಾಗುತ್ತದೆ. ಸೊ ಅಂಥ ಸಂದರ್ಭದಲ್ಲಿ ಸೇಫ್ಟಿ ಮ್ಯಾನೇಜರ್ ಯಾರು ಹಾಕಿದಾರಾ ಹಾಕಿಲ್ವಾ ಮತ್ತು ಸೇಫ್ಟಿ ಇನ್ಸ್ಪೆಕ್ಷನ್ ಯಾವಾಗ ಆಗಿದೆ, ಇದ್ರ ಬಗ್ಗೆ ರಿಪೋರ್ಟ್ ಹೇಳ್ತಾ ಇದ್ದೀವಿ. ಇದನ್ನು ರೆಗ್ಯುಲೇಟ್ ಮಾಡೋರು ಇನ್ಸ್ಪೆಕ್ಟರ್ ಆಫ್ ಬಾಯ್ಲರ್ಸ್ ಅಂದರೆ ಇರ್ತದೆ. ಬಾಯ್ಲರ್ಸ್ ಆಕ್ಟ್ ನೈನ್ಟೀನ್ ಟ್ವೆಂಟಿ ತ್ರೀಯಲ್ಲಿ ಬಾಯ್ಲರ್ ಎಲ್ಲಿ ಹಾಕುವ ಸಂದರ್ಭದಲ್ಲಿ ಕೂಡ ಅದರಲ್ಲಿ ಇನ್ಸ್ಪೆಕ್ಟರ್ ಕಡೆ ಇನ್ಸ್ಪೆಕ್ಷನ್ ಆಗಬೇಕು. ಅದು ಅವಾಗ ಅವಾಗ ರೆಗ್ಯುಲರ್ ಆಗಿ ಇನ್ಸ್ಪೆಕ್ಷನ್ ಆಗಬೇಕು ಮತ್ತು ಅವರು ಸೂಚನೆಯಲ್ಲಿ ಕೊಟ್ಟಿರ್ತಾರೆ ಮತ್ತು ಎಕ್ಸಿಸ್ಟಿಂಗ್ ಆರ್ಡರ್ಸ್ ಪಾಲನೆ ಮಾಡಿದಾರ ಮಾಡಿಲ್ಲವ ಸಂದರ್ಭದಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ರಿಪೋರ್ಟ್ ನಾವು ಈಗ ಇನ್ಸ್ಪೆಕ್ಟರ್ ಬರೀತಾ ಇದ್ದಾರೆ, ಅವ್ರ ರಿಪೋರ್ಟ್ ಮೇಲ್ಗಡೆ ನಾವು ಫರ್ದರ್ ಆಕ್ಷನ್ ತಗೊಳ್ತೀವಿ. ಈಗ ಫಸ್ಟ್ ನಮಗೆ ರಿಪೋರ್ಟ್ ಬರಬೇಕು, ಡೀಟೇಲ್ ರಿಪೋರ್ಟ್ ಬರಬೇಕು. ಬೇಜವಾಬ್ದಾರಿ ಫಸ್ಟ್ ಆಫ್ ಆಲ್ ಎಲ್ಲ ಸಲಹೆ ಸೂಚನೆಗಳು ಎಲ್ಲ ಕೊಟ್ಟು ಈಗ ಇಂಡಸ್ಟ್ರಿ ಒಂದು ಓನರ್ ಒಂದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿರುವ ಸಂದರ್ಭದಲ್ಲಿ ಇಶ್ಯೂ ಆಗಲ್ಲ. ಬೇಜವಾಬ್ದಾರಿತನ, ಉದಾಹರಣೆಗೆ ಈಗ ಬಾಯ್ಲರ್ಸ್ ಆಕ್ಟ್ ಪ್ರಕಾರ ಕೆಲವೊಂದು ಸ್ಟ್ಯಾಂಡರ್ಡ್ಸನ್ನು ಫಾಲೋ ಮಾಡಬೇಕಾಗುತ್ತದೆ. ಇಷ್ಟು ಒಂದು ಮೂರು ತಿಂಗಳು ಆರು ತಿಂಗಳ ಫ್ರೀಕ್ವೆನ್ಸಿಯಲ್ಲಿ ಇನ್ಸ್ಪೆಕ್ಷನ್ ಮಾಡಬೇಕಾಗುತ್ತದೆ ಮತ್ತು ಇಷ್ಟು ಜನ ನೇಮಿಸಿರಬೇಕಂದ್ರೆ ಒಂದು ರೂಲ್ಸ್ ಇರ್ತದೆ. ಸೊ ಆ ಸ್ಟ್ಯಾಂಡರ್ಡನ್ನು ಫಾಲೋ ಮಾಡಿಲ್ಲ, ವೈಲೇಟ್ ಮಾಡಿರೋ ಸಂದರ್ಭದಲ್ಲಿ ನಾವು ಮುಂದೆ ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇರ್ತದೆ. If needed will go for arrest. ಇಲ್ಲಂದ್ರ ಸಂದರ್ಭದಲ್ಲಿ ಅದು ನಮಗೆ ಅವರೆಲ್ಲ ಸ್ಟ್ಯಾಂಡರ್ಡ್ ಫಾಲೋ ಮಾಡಿ ಏನು ಹೆಂಗೆ ಅದಾಗಿದೆ ಅಂದ್ರೆ, ಸೇಫ್ಟಿ ಮ್ಯಾನೇಜರ್ ಲ್ಯಾಪ್ಸಸ್ ಇರುತ್ತಂದ್ರೆ ಸೇಫ್ಟಿ ಮ್ಯಾನೇಜರ್ ಮೇಲೆ ಬರ್ತದೆ. ಸೇಫ್ಟಿ ಮ್ಯಾನೇಜರ್ ಯಾರು ಕೂಡ ಅದಕ್ಕೆ ಯಾರ್ಯಾರೆಲ್ಲ ಅಪಾಯಿಂಟ್ ಮಾಡಬೇಕು, ರೂಲ್ ಪ್ರಕಾರ ಯಾವ್ದು ಅಪಾಯಿಂಟ್ ಮಾಡಬೇಕೋ ಅದು ಆಗಿಲ್ಲ ಅಂದರೆ ಉಳಿದವ್ರ ಮೇಲ್ಗಡೆ ಆ ಜವಾಬ್ದಾರಿ ಬರ್ತದೆ. ಉಳಿದವ್ರ ಮೇಲ್ಗಡೆ ನಾವು ಮುಂದೆ ಕೇಸ್ ಬರೀ ಕೇಸ್ ಮಾಡಬೇಕಾಗುತ್ತದೆ. ಸೊ ಅಫಿಷಿಯಲಿ ನಾವು ಸಿಕ್ಕಿ ಆದಮೇಲೆ will share the information.
Vinod Kulkar, K M M news, Belagavi.